ಇಂದು Bagalkot ಜಿಲ್ಲೆಯ ಜಿಲ್ಲಾ ವಕ್ಫ್ ಮಂಡಳಿ ಸಭೆಯು ಜಿಲ್ಲಾ ಅಧ್ಯಕ್ಷ ಮೆಹಬೂಬ್ ಸರ್ಕಾವಸ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಭೆಯಲ್ಲಿ ಜಿಲ್ಲೆಯಿಂದ ಅವಧಿ ಮುಗಿದ ಆಡಳಿತ ಮಂಡಳಿಯ ಪ್ರಸ್ತಾವನೆಯನ್ನು ಪರಿಶೀಲಿಸಿ ರಾಜ್ಯ ವಕ್ಫ್ ಮಂಡಳಿಗೆ ಶಿಫಾರಸು ಮಾಡಲಾಯಿತು. ಜಿಲ್ಲೆಯಲ್ಲಿ ಸುಮಾರು ವಕ್ಫ್ ಸಂಸ್ಥೆಗಳು ಬೈಲಾ ಅನುಮೋದನೆ ಪಡೆಯದೆ ಹಾಗೂ ಆಡಳಿತ ಮಂಡಳಿ ರಚಿಸದೇ ಇದ್ದು, ಅವಧಿ ಮುಗಿದ ಅಂಜುಮನ್ ಸಂಸ್ಥೆಗಳು ಹಾಗೂ ಮಸೀದಿ ಸಮಿತಿಗಳಿಗೆ ಕೂಡಲೇ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುವಂತೆ ನೋಟಿಸ್ ನೀಡಿ ಚುನಾವಣೆ ನಡೆಸಿ ಆಡಳಿತಾಧಿಕಾರಿಗಳನ್ನು ನೇಮಕ ಮಾಡುವಂತೆ ಸಭೆಯಲ್ಲಿ ಸರ್ವಾನುಮತದಿಂದ ಒಪ್ಪಿಗೆ ನೀಡಲಾಯಿತು. ಮಸೀದಿಯ ಪೇಶಿ ಇಮಾಮ್ ಹಾಗೂ ಮೌಜನ್ನರ ಗೌರವಧನ ಗಣನೆಗೆ ಕೆಲ ಜಮಾತುಗಳು ಆಸಕ್ತಿ ವ್ಯಕ್ತಪಡಿಸಿರುವುದನ್ನು ಸಭೆಯಲ್ಲಿ ಗಮನಿಸಿ ಮುಂದಿನ ವಾರದಲ್ಲಿ ಧರ್ಮಗುರುಗಳ ಆಲೋಚನಾ ಸಭೆ ಕರೆಯಲಾಗುವುದು. ಅವರ ಮಾರ್ಗದರ್ಶನದಲ್ಲಿ ಆಸ್ತಿ ನೋಂದಣಿ ಹಾಗೂ ಬೈಲಾ ಅನುಮೋದನೆ ಪ್ರಕ್ರಿಯೆಗಳನ್ನು ತಾಲೂಕು ಹಾಗೂ ಜಿಲ್ಲಾ ಮಟ್ಟದಲ್ಲಿ ಸಮಿತಿ ರಚಿಸಿ ಕೈಗೊಳ್ಳಲು ಎಲ್ಲ ವಕ್ಫ್ ಸದಸ್ಯರಿಗೆ ಜವಾಬ್ದಾರಿ ವಹಿಸಲು ಸೂಚನೆ ನೀಡಲಾಯಿತು. ಉತ್ಪನ್ನ 1 ಲಕ್ಷ ರೂಪಾಯಿಗೂ ಹೆಚ್ಚಿನಂತಹ ಸಂಸ್ಥೆಗಳಿಗೆ ಜಿಲ್ಲಾ ವಕ್ಫ್ ಮಂಡಳಿಯಿಂದ ಅನುಮೋದನೆ ನೀಡಲು ಜಿಲ್ಲಾಧ್ಯಕ್ಷರಿಗೆ 20,000 ಹಾಗೂ ಸದಸ್ಯರಿಗೆ ಕನಿಷ್ಠ 10,000 ರೂಪಾಯಿ ಗೌರವಧನ ನೀಡುವಂತೆ ಸರ್ವಾನುಮತದಿಂದ ನಿರ್ಣಯ ಕೈಗೊಳ್ಳಲಾಯಿತು. ಈ ಶಿಫಾರಸನ್ನು ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತ ಮತ್ತು ವಕ್ಫ್ ಸಚಿವ ಬಿಝೆಡ್ ಜಮೀರ್ ಅಹಮದ್ ಸಾಹೇಬರು ಹಾಗೂ ರಾಜ್ಯ ವಕ್ಫ್ ಮಂಡಳಿ ಅಧ್ಯಕ್ಷರಿಗೆ ಕೋರಲಾಯಿತು. ಜಿಲ್ಲಾ ಉಪಾಧ್ಯಕ್ಷರಾಗಿ ನೂತನವಾಗಿ ನೇಮಕಗೊಂಡಿರುವ ಬಾದಾಮಿ ತಾಲೂಕಿನ MurtuzaNadaf ಅವರನ್ನು ಜಿಲ್ಲಾ ವಕ್ಫ್ ಮಂಡಳಿ ಅಧ್ಯಕ್ಷರನ್ನು ಹಾಗೂ ಜಿಲ್ಲಾಧಿಕಾರಿ ಮದಾರ್ ಪಟೇಲರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಬಾದಾಮಿ ಪಟ್ಟಣದ ಅಂಜುಮನ್ ಸಂಸ್ಥೆಯ ಚುನಾವಣೆ ಪಾರದರ್ಶಕವಾಗಿ ಹಾಗೂ ಕಟ್ಟುನಿಟ್ಟಿನ ಕ್ರಮದಲ್ಲಿ ಯಶಸ್ವಿಯಾಗಿ ನಡೆದ ಬಗ್ಗೆ ವಕ್ಫ್ ಅಧಿಕಾರಿಗಳಿಗೆ ಹಾಗೂ ಸಿಬ್ಬಂದಿಗಳಿಗೆ ಅಭಿನಂದನೆ ಸಲ್ಲಿಸಲಾಯಿತು. ಸಭೆಯಲ್ಲಿ ಹಾಜರಿದ್ದವರು ಜಿಲ್ಲಾ ವಕ್ಫ್ ಕಾನೂನು ಸಲಹೆಗಾರ ರಸೂಲ್ ಸಾಬ್ ಪೆಂಡಾರಿ, ಜಿಲ್ಲಾ ಉಪಾಧ್ಯಕ್ಷ ಮುರ್ತುಜಾ ಸಾಬ್ ನದಾಫ್, ನೂರ್ ಅಹಮದ್ ತೋಟದ, ಬಂದಾನವಾಜ್ ಧಾರವಾಡ್ಕರ್, ಅಯ್ಯೂಬ್ ಪುನೇಕರ್, ನಬಿ ಸಾಬ್ ಟಂಕಸಾಲಿ, ಡಾಕ್ಟರ್ ಅಕ್ಬರ್ ತಾಂಬೂಲಿ, ದಾದಾ ಪೀರ್ ಮುಜಾವರ್, ವಕೀಲ ಇಕ್ಬಲ್ ಶೇಖ್, ಎಎಂ ಕಲದಗಿ, ಆರೀಫ್ ಕಿರಾಸೂರ, ಕಾಶಿಂ ಸಾಬ್ ಗೋಟೆ, ಶಬ್ಬೀರ್ ಜಮಖಂಡಿ, ಮೊಶೀನ್ ಅತ್ತಾರ್, ಜಿಲ್ಲಾ ವಕ್ಫ್ ಅಧಿಕಾರಿ ಮದರ್ ಪಟೇಲ್, ಶಬಾನಾ ಶೇಖ್, ಫಯಾಜ್ ಕಲಾದಗಿ, ಲೆಕ್ಕಾಧಿಕಾರಿ ರಾಜ್ ಅಹ್ಮದ್ ನದಾಫ್, ಮಸ್ತಾನ್ ನದಾಫ್ ಇನ್ನಿತರರು ಉಪಸ್ಥಿತರಿದ್ದರು.
ನಿಮ್ಮ ಸೂಪರ್ ಟೈಮ್ಸ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.